Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಟ್ಟಾರೆ ನಾಲ್ಕು ವರ್ಷ ಮುಗಿದ ಐದು ವರ್ಷ Garddi Gammath ಚಾಲೂ ಆಗೈತಿ. ಆ ಚಾಲೂ ಆದಾಗ ಭಾಳಷ್ಟು ಮಂದಿ ಟೀಕಾ ಮಾಡಿದ್ರು. ಆ ಟೀಕಾನ ನಾ ಭಾಳ ಸ್ಪೋರ್ಟಿವ್ ಆಗಿ ತೊಗೊಂಡು, ಯಾಕಂದ್ರೆ ನಮ್ಮ ತಂದೆಯವ್ರ ಕಾಲದಿಂದ ಈ ಪತ್ರಿಕೋದ್ಯಮದಾಗ ಒಂದು ಸಂಪರ್ಕ ಇದ್ದವ್ರು ನಾವು. ಲಂಕೇಶ, ಪಾಟೀಲ್ ಪುಟ್ಟಪ್ಪರು, ಚಂದ್ರಶೇಖರ್ ಪಾಟೀಲ, ಶೂದ್ರ ಶ್ರೀನಿವಾಸ, ಅನೇಕ ಜನ ಸಾಹಿತಿಗಳ ಒಡನಾಟ ನಮ್ಮ ತಂದೆಯವರಿಗೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರಾದವರು ಸಾಹಿತಿಗಳು ಬಸವರಾಜ್ ಕಟ್ಟಿಮನಿ ಅಂತವರು ನಮ್ಮ ಹುದ್ಲಿ ಮನೆಗೆ ಬರ್ತಿದ್ರು ಅನೇಕ ಜನರು. ಅದೇ ಒಂದು ಆ ಒಂದು ರಕ್ತಗತವಾಗಿ ಬಂದಂಥ ಒಂದು ಪತ್ರಿಕೋದ್ಯಮದಾಗ ಭಾಳ ಸಲ ನಾನು ಬಿಟ್ಬಿಟ್ಟು ಬಿಟ್ಬಿಟ್ಟು ಏನೇನೋ ಯಾವುದೋ ರಾಜಕಾರಣಿಗಳ ನಮ್ಗೆ ಅವರ ನಮ್ಮ ಸಹಾಯ ತೊಗೊಂಡು ಏನಾರೇ ಮಾಡಿ ಗಿಡ್ಯಾರು ಅಥವಾ ನಮ್ಮ ಸಹಾಯ ಅವರ ಅಪೇಕ್ಷೆ ಮಾಡಿದಾಗ ಅವ್ರಿಗೆ ಅನ್ಯಾಯ ಮಾಡಬಾರ್ದಂತ ಬೆನ್ನು ಹತ್ತಿದ್ದು. ಆದ್ರೆ ನಾನು ಈ ವಾರಪತ್ರಿಕೆ ಆತು, ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದಾಗ ಭಾಳಷ್ಟು ಮಂದಿ ಹೀಯಾಳಿಸಿ ಮಾತಾಡಿದ್ರು. ಇವತ್ತು ಎಷ್ಟು ಕೋಟಿ ನೋಡಿದಾರ ಅನ್ನೋದು, ಯಾಕಂದ್ರೆ ಇವತ್ತೇನೈತಿಲ್ಲ ಅದು ಒಮ್ಮೆ ನಡುವೊಮ್ಮೆ ಹೇಳೀನಿ ನಾನು. ಬರೀ ಒಂದು ಜೂನ್ ತಿಂಗಳ ಲೆಕ್ಕಪತ್ರ ಕೊಡ್ತೇನೆ ನಾನು. ಏನು ಬರೀ ಒಂದು ಜೂನ್ ತಿಂಗಳ ಲೆಕ್ಕಪತ್ರ, ಯಾಕಂದ್ರೆ ಆ ಜೂನ್ ತಿಂಗಳದಾಗ ಏನಾಗೈತೆ ಅನ್ನೋದು ನಿಮ್ಗಟ್ಟು ಗೊತ್ತಾದ್ರೆ ಎಷ್ಟು ವೀಕ್ಷಕರ ಎಷ್ಟು ಏನಾಯ್ತು ಅನ್ನೋದು ನಿಮ್ಮ ಅವಗಾನಿಗೆ ಬಿಡ್ತೇನೆ ನಾ. ಎಷ್ಟು ಸೇರಾತು, ಎಷ್ಟು ಲೈಕ್ ಮಾಡಿದರು, ಏನು ಈ Garddi Gammath ಇಡೀ ರಾಜ್ಯ ತುಂಬ ಹೆಂಗೆ ಹೊಂಟೈತಿ, ವೈರಲ್ ಆಗತೈತಿ. ಯಾಕಂದ್ರೆ ನಾವು ವಿಶೇಷವಾಗಿ ಯಾವ ಯೂಟ್ಯೂಬು ನೋಡೋದಿಲ್ಲ, ಯಾವ ಟಿ ವಿ ನೋಡೋದಿಲ್ಲ. ಆದ್ರೆ ನಾನು ನನ್ನ ವಾಹಿನಿ ಹೆಂಗೆ ಹೊಂಟೈತೆ ಅನ್ನೋದು ನಮ್ಮ ಒಂದು ವಾಹಿನಿಯ ಈ ನನ್ನ ಸ್ನೇಹಿತರ ಕಳಿಸ್ಕೊಟ್ರವ್ರ. ಒಂದು ಜೂನ್ ತಿಂಗಳದಾಗ ಎಷ್ಟು ನಿಮ್ಮ ಈ ವಾಹಿನಿ ಓಡೈತಿ, ಎಷ್ಟು ಶೇರ್ ಆಗಿದಾವೆ, ಎಷ್ಟು ಲೈಕ್ ಆಗಿದಾವೆ, ಎಷ್ಟು ಕಮೆಂಟ್ ಆಗಿದಾವೆ ಅಂತ ಜೂನ್ ಒಂದನೇ ತಾರೀಕಿನಿಂದ ಜೂನ್ ಮುಗಿ ಮಟ್ಟ ಹೇಳಿಬಿಡ್ತಾನೆ. ನಾ ಜೂನ್ ಒಂದನೇ ತಾರೀಕು ಏನೆಲ್ಲ ಮರಿತರು ಹಡ್ದವ್ರನ್ನ ಮರಿಬೇಡ್ರ ಅಂತೇಳಿ ಒಂದು ನಾನು ಒಂದು ನನ್ನ ವಾಹಿನಿ ಒಳಗೆ ಒಂದು ಹಾಡು ಹಾಕೀನಿ ನಾನು. ಅದು ಹದಿಮೂರು ಸಾವಿರ ಮಂದಿ ಲೈಕ್ ಮಾಡಿದಾರೆ, ಹದಿಮೂರು ಸಾವಿರ ಮಂದಿ ಲೈಕ್ ಮಾಡಿದಾರೆ. ಅದಕ್ಕೆ ಸ್ಕ್ರೀನ್ಶಾಟ್ ನೋಡ್ರಿ. ಮುನ್ನೂರು ಮಂದಿ ಕಮೆಂಟ್ ಮಾಡಿದಾರೆ, ಎರಡು ಸಾವಿರ ಮಂದಿ ಶೇರ್ ಮಾಡಿದಾರೆ ಅದನ್ನು ಎರಡು ಸಾವಿರ ಮಂದಿ ಶೇರ್, ಎಂಟು ಲಕ್ಷ ಎಪ್ಪತ್ತೆಂಟು ಸಾವಿರ ಮಂದಿ ಆ ಒಂದು ಹಾಡು ಕೇಳಿದ್ದಾರೆ. ಆಮೇಲೆ ಜೂನ್ ಆರನೇ ತಾರೀಕಿಗೆ ಒಂದು ಸಾಲಿ ಹುಡುಗ ಹಲ್ಗಿ ಬಾರಿಸಿದ್ನ, ಮಹಾರಾಷ್ಟ್ರದೊಳಗೆ ಹಲ್ಗಿ ಬಾರಿಸಿದ್ದ ಹುಡುಗಂದ ಪಡಿ ಹಲ್ಗಿ ಈ ಸರ್ಕಾರಿ ಶಾಲ್ಯಾಗ ಕಲಿ ಹುಡುಗನ ಕಲಾ ಎಂಥದ್ದು ನೋಡ್ರಿ ಅಂತ ಜೂನ್ ಆರನೇ ತಾರೀಕಿಗೆ ಇದೇ ವರ್ಷನ ಮಾಡಿದಾಗ ನಾಲ್ಕುನೂರ ನಲ್ವತ್ತೊಂದು ಮಂದಿ ಲೈಕ್ ಮಾಡಿದಾರು, ಏಳು ಮಂದಿ ಶೇರ್ ಮಾಡಿದಾರು, ಇಪ್ಪತ್ತೆರಡು ಸಾವಿರದ ಐದುನೂರು ಮಂದಿ ಅದನ್ನು ನೋಡಿದಾರೆ. ಆಮ್ಯಾಗ ನಾನು ಕನ್ನಡಿಗರು ಹೊಟ್ಟೆ ಕಿಚ್ಬಿಡೋಂಗೆ ಕೊರಿಯಾ ದೇಶದ ಹುಡುಗಿ ಹಾಡಿದಾಗ ಕೇಳ್ರಿ ಅಂತೇಳಿ ಒಂದು ಎಪಿಸೋಡ ಇದೇ ತಿಂಗಳದಾಗ ಮಾಡೀನಿ ನಾನು. ಅದಕ್ಕೆ ಹದಿನಾರು ಸಾವಿರ ಮಂದಿ ಲೈಕ್ ಮಾಡಿದಾರೆ, ಎರಡು ನೂರ ಎಪ್ಪತ್ತೆರಡು ಮಂದಿ ಕಮೆಂಟ್ ಮಾಡಿದಾರೆ, ಆರುನೂರ ತೊಂಬತ್ತೆಂಟು ಮಂದಿ ಶೇರ್ ಮಾಡಿದಾರೆ, ನಾಲ್ಕು ಲಕ್ಷ ಎಪ್ಪತ್ತ ನಾಲ್ಕು ಸಾವಿರ ಮಂದಿ ಅದನ್ನು ಆ ಕೊರಿಯಾ ಹುಡುಗಿ ಹಾಡಿದ್ದು ಕೇಳಿದಾರೆ. ಆಮ್ಯಾಗ ಜೂನ್ ಹದಿನೆಂಟನೇ ತಾರೀಕಿಗೆ ಒಂದು ಹಾಡ ಕೇಳ್ರಿ, ನಿಮ್ಮ ಮನಸ್ಸ ಉಲ್ಲಾಸ ಆಗ್ತೈತೆ ಅಂತ ಜೂನ್ ಇದೇ ವರ್ಷ ಜೂನ್ ಹದಿನೆಂಟಕ್ಕೆ ಹಾಡಿದ ಒಂದು ಹಾಡ ಹನ್ನೊಂದು ಸಾವಿರ ಮಂದಿ ಲೈಕ್ ಮಾಡಿದಾರೆ, ಮೂರ್ನೂರ ಎಪ್ಪತ್ತು ಮಂದಿ ಕಮೆಂಟ್ ಮಾಡಿದಾರೆ, ಒಂದು ಸಾವಿರದ ಎರಡು ನೂರು ಮಂದಿ ಶೇರ್ ಮಾಡಿದಾರೆ, ಆರು ಲಕ್ಷ ಐವತ್ತೊಂಬತ್ತು ಸಾವಿರ ಮಂದಿ ನೋಡಿದಾರೆ ನಿನ್ನ ರಾತ್ರಿ ಮಠ ಇದನ್ನ. ಅದ ಆ ನಂತರ ಜೂನ್ ಹತ್ತೊಂಬತ್ತನೇ ತಾರೀಕು ಮುಪ್ಪಿನ ಕಾಲದಾಗ ನಾವು ಮಕ್ಕಳು ಕೂಡ ಹೆಂಗಿರ್ಬೇಕು ಅನ್ನೋದು ಒಂದು ಹಾಡು, ಜಾನಪದ ಹಾಡು ಹಾಡಿದ್ನ ಈ ಎರಡು ಸಾವಿರದ ಒಂದೂರು ಮಂದಿ ಲೈಕ್ ಮಾಡಿದಾರು, ನಲವತ್ತೊಂಬತ್ತು ಮಂದಿ ಕಮೆಂಟ್ ಮಾಡಿದಾರು, ಒಂದು ಸಾವಿರ ಜನ ಶೇರ್ ಮಾಡಿದಾರು, ಮೂರು ಲಕ್ಷ ಐವತ್ತಾರು ಸಾವಿರ ಮಂದಿ ನೋಡಿದಾರ. ಆಮ್ಯಾಗ ಮೂರನೇ ದಿವಸದ ಹಿಂದೆ ಈ ಹಾಡು ಕೇಳಿದ್ರೆ ದಿವಸ ಹೋದದ್ದ ಗೊತ್ತಾಗೋದಿಲ್ಲ ಅನ್ನೋದ ಹೇಳಿದಾಗ ಅದನ್ನು ಹನ್ನೊಂದು ಸಾವಿರ ಮಂದಿ ಲೈಕ್ ಮಾಡಿದಾರು, ಎರಡು ನೂರ ಹದಿನಾಲ್ಕು ಮಂದಿ ಕಮೆಂಟ್ ಮಾಡಿದಾರು, ಎಂಟುನೂರ ಹದಿಮೂರು ಮಂದಿ ಶೇರ್ ಮಾಡಿದಾರು, ಆರು ಲಕ್ಷ ಎಂಟು ಸಾವಿರ ಮಂದಿ ನೋಡಿದಾರ. ಅದೇ ರೀತಿ ಆಮ್ಯಾಗ ಜೂನ್ ಇಪ್ಪತ್ತೆಂಟನೇ ತಾರೀಕ ಅವ್ರ ಸಂಸ್ಕೃತಿ ಎಂಥದೈತೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತೈತೆ ಅಂತ ರಮೇಶ್ ಜಾರಕಿಹೊಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಟಾಂಗ್ ಕೊಟ್ಟಿದ್ದ ಎರಡು ನೂರ ಐವತ್ತೊಂಬತ್ತು ಮಂದಿ ಲೈಕ್ ಮಾಡಿದಾರು, ಹತ್ತೊಂಬತ್ತು ಮಂದಿ ಕಮೆಂಟ್ ಮಾಡಿದಾರು, ಇಬ್ಬರು ಶೇರ್ ಮಾಡಿದಾರು, ಹದಿನೆಂಟು ಸಾವಿರದ ಒಂಬತ್ತು ನೂರು ಮಂದಿ ನೋಡೈತಿ. ಆಮೇಲೆ ಜೂನ್ ಹನ್ನೆರಡನೇ ತಾರೀಕು ನಮ್ಮದು ಸೌದಿ ಅವ್ರದ್ದು ಮುಗಿದು ಹೋದ ಅಧ್ಯಾಯ ಕಡಿಮೆ ಅಂದರೂ ಕಡಿಮೆ ಅಷ್ಟ ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದ್ನ ಒಂದು Garddi Gammathದಾಗ ಎಪ್ಪತ್ತೊಂಬತ್ತು ಮಂದಿ ಲೈಕ್ ಮಾಡಿದಾರು, ನಾಲ್ಕು ಸಾವಿರದ ನಾಲ್ಕುನೂರು ಮಂದಿ ಲೈಕ್ ನೋಡಿದಾರೆ ಅದನ್ನು. ಆಮ್ಯಾಗ ಒಟ್ಟಾರೆ ಈ ಎಂಟನೇ ತಾರೀಕಿಗೆ ನಾವು ಒಂದು ಸಕ್ರೆ ಫ್ಯಾಕ್ಟ್ರಿ ಇದೆ, ಹೀರಾ ಶುಗರ್ ಬಾಕಿ ಉಳಿಸ್ಕೊಂಡು ಸಕ್ರೆ ಫ್ಯಾಕ್ಟ್ರಿ ಗೇಟ್ ಮುಂದೆ ನಾವು ಹಲಿಗೆ ಬಾರಿಸ್ತೀವಿ ಅಂದದ್ದ ತೊಂಬತ್ತಾರು ಮಂದಿ ಲೈಕ್ ಮಾಡಿದಾರು, ಒಬ್ರು ಕಮೆಂಟ್ ಮಾಡಿದಾರು, ಹನ್ನೊಂದು ಮಂದಿ ಶೇರ್ ಮಾಡಿದರು, ಹನ್ನೊಂದು ಸಾವಿರದ ಐದುನೂರು ಮಂದಿ ಅದನ್ನು ನೋಡಿದಾರೆ. ಆಮ್ಯಾಗ ಜೂನ್ ಆರನೇ ತಾರೀಕು ಸತೀಶ್ ಜಾರಕಿಹೊಳಿ ಅವ್ರ ಕರಾಮುಖ ಬಿಚ್ಚಿಟ್ಟ ಕುರ್ಚಿ ಎಮ್ ಎಲ್ ಎ ಮಹೇಂದ್ರ ತಮ್ಮಣ್ಣವ್ರು ಅನ್ನೋದನ್ನ ಒಂದು ನೂರ ಎಂಬತ್ತೇಳು ಮಂದಿ ಲೈಕ್ ಮಾಡಿದಾರು, ಹನ್ನೊಂದು ಮಂದಿ ಕಮೆಂಟ್ ಮಾಡಿದಾರು, ಹದಿಮೂರು ಮಂದಿ ಶೇರ್ ಮಾಡಿದರು, ಹತ್ತು ಸಾವಿರದ ಒಂದೂರು ಮಂದಿ ಅದನ್ನು ನೋಡಿದಾರೆ. ಈ ಒಟ್ಟಾರೆ ನಾವು ಈ ಜೂನ್ ತಿಂಗಳ ಲೆಕ್ಕ ನೀವು ಪ್ಲಸ್ಸ ಮೈನಸ್ಸ ಮಾಡಿರಿ. ಮಾತಾಡಿದವ್ರಿಗೆ ನಾವು ಹೊಳ್ಳಿ ಮಾತಾಡೋಕ್ಕೂ ಹೋಗುವುದಿಲ್ಲ. ಯಾಕಂದ್ರೆ ಈ ಬರೀ ಜೂನ್ ತಿಂಗಳದಾಗ ನನ್ನ ವ್ಯೂವರ್ಸ್ದ ನಾಳೆಗೆ ಮತ್ತೆ ಹೆಚ್ಚಾಗ್ತಿರ್ತೈತೆ ಅದು. ಇನ್ನೂ ಒಂದು ಜೂನ್ ತಿಂಗಳದಾಗ ಎಷ್ಟು ಮಂದಿ ನನ್ನ ವಾಹಿನಿ ನೋಡ್ರು, ಏನು ಮಾಡ್ರು, ಅದನ್ನು ನೀವೇ ಚರ್ಚೆ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯಮಾಡಿ ನನ್ನ ವೀಕ್ಷಕರಿಗೆ ಯಾಕೋ ಏನೋ ನೀವು ಲೈಕ್ ಮಾಡತ್ತಿಲ್ಲ ಅನ್ನೋದು ಒಂದು ಕೊರಗ ನನ್ನ ಕಾಡತೈತೆ, ಶೇರ್ ಮಾಡತ್ತಿಲ್ಲ ಅನ್ನೋದು ಕೊರಗ ನನ್ನ ಕಾಡತೈತೆ, ಕಮೆಂಟ್ ಮಾಡೋದಿಲ್ಲ ಅನ್ನೋದು ಕೊರಗು ಅಂತ ಕಾಡತೈತೆ. ರಾಜ್ಯದ ಎಲ್ಲ ವಾಹಿನಿಗಳು, ಯೂಟ್ಯೂಬ್ ವಾಹಿನಿಗಳಿಗೆ ಹೋಲಿಸಿದ್ರೆ ನಂಗೆ ಭಾಳ ಖುಷಿ ಅನ್ನಿಸ್ತೈತೆ. ಅದಕ್ಕೆ ದಯಮಾಡಿ ಇದ ನಿಮ್ಮ ಒಂದು ಹುಡುಗನ ವಾಹಿನಿ, ಎಲ್ಲ ಈ ಒಂದು ರಾಜ್ಯದ ದೇಶದ ಎಲ್ಲ ಫೀಲ್ಡ್ನ್ಯಾಗೂ ಏನೇನು ಅದಾವಲ್ಲ, ಬೆಳಗ್ಗೆ ಏಳರಿಂದ ಏಳುವರೆಗೆ ನೀವು ಚಹಾ ಕುಡಿತ್ನಾಗ ನಾನು ನಿಮ್ಮ ಮುಂದೆ ಸುದ್ದಿ ಇಡ್ತಿರ್ತೇನೆ, ಹೊಸ ಹೊಸ ತಾಜಾ ಸುದ್ದಿ ಇಡ್ತಿರ್ತೇನೆ. ಅದಕ್ಕೆ ಈ ಒಂದು ಜೂನ್ ತಿಂಗಳ ಲೆಕ್ಕಪತ್ರ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದನ್ನು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಅದು ಏನು ಮಾಡೋದು ನಿಮಗೆ ಬಿಟ್ಟಿದ್ದ. ನೀವು ಆದಷ್ಟು ಬೇಗ Garddi Gammath page follower ಆಗ್ರಿ ಅಂತ ತಮಗೆ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.